ನಮಸ್ಕಾರ ವೀಕ್ಷಕರೇ, ತುಳುನಾಡಿನಲ್ಲಿ ಆಚರಿಸಲ್ಪಡುವ ಕೆಡ್ವಸ ಅಥವಾ ಕೆಡ್ಡಸ ಹಬ್ಬದ ಹಿನ್ನೆಲೆ, ಮಹತ್ವ ಹಾಗೂ ಆಚರಣೆಯ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಭೂಮಿ ತಾಯಿ ರಸಜ್ವಲೆಯಾಗುವ ಹಬ್ಬ ಕೆಡ್ಡಸ. ಪೂರ್ವಿಕರು ಭೂಮಿಯನ್ನು ಹೆಣ್ಣೆಂದೇ ಪರಿಗಣಿಸಿ ಆರಾಧಿಸಿದವರು. ಅವರ ಎಲ್ಲ ಆಚರಣೆಗಳಲ್ಲಿಯೂ ಪ್ರಕೃತಿ ಪ್ರೇಮ, ಅಂತಃಕರಣ, ಮಾನವೀಯ ಸಂಬಂಧಗಳು ಎದ್ದು ಕಾಣುತ್ತವೆ. ಪ್ರಕೃತಿ ಹೆಣ್ಣಾಗಿ ಇರುವುದರಿಂದ ಆಕೆ ವರ್ಷಕ್ಕೆ ಒಮ್ಮೆ ಬಹಿಷ್ಠೆಯಾಗುತ್ತಾಳೆ ಎಂಬ ನಂಬಿಕೆ ತುಳುನಾಡಿನಲ್ಲಿ ಇದೆ. ಆ ದಿನವೇ ಕೆಡ್ಡಸ. ಇದು ಜನಪದ ಗ್ರಹಿಕೆಯಾಗಿದ್ದರೂ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ವಿಶೇಷವಾಗಿ ತುಳುವರಿಗೆ ಇದೊಂದು ವಿಶಿಷ್ಟ ಪರ್ವದಿನ. ಕೆಡ್ಡಸ ಯಾವಾಗ ಬರುತ್ತದೆ? ತುಳುಮಾಸದ ಪೊನ್ನಿ ತಿಂಗಳು ಅಂದರೆ ಮಕರ ಮಾಸದ ಇಪ್ಪತ್ತ ಏಳನೆಯ ದಿನ ಸಂಜೆಯಿಂದ ಕುಂಭ ಸಂಕ್ರಮಣದವರೆಗೆ ಕೆಡ್ಡಸವನ್ನು ಆಚರಿಸಲಾಗುತ್ತದೆ. ಇದು ಫೆಬ್ರವರಿ ಒಂಬತ್ತು ಅಥವಾ ಹತ್ತನೆಯ ತಾರೀಕಿಗೆ ಬರುತ್ತದೆ. ಇಂದು ಮಧ್ಯಾಹ್ನ ಕೆಡ್ಡಸ ಆರಂಭವಾಗುತ್ತದೆ. ಮೂರು ದಿನ ನಡೆಯುವ ಈ ಹಬ್ಬದ ಆಚರಣೆಯಲ್ಲಿ ನೆಲ ಅಗೆಯುವುದು, ಮರಗಳನ್ನು ಕಡಿಯುವುದು ನಿಷಿದ್ಧ. ಯಾಕೆಂದರೆ ಭೂಮಿ ರಸಜ್ವಲೆಯಾಗಿರುವಾಗ ಕೃಷಿ ಕಾರ್ಯದಲ್ಲಿ ತೊಡಗಿ ಭೂಮಿಗೆ ನೋವುಂಟು ಮಾಡಿದರೆ ಆಕೆ ಬಂಜೆಯಾಗುತ್ತಾಳೆ ಎಂಬ ನಂಬಿಕೆ. ಕೆಡ್ಡಸ ವೇಳೆ ಪೂಜಿಸುವವರು ಸ್ತ್ರೀಯರು. ಅಂಗಳದ ಒಂದು ಮೂಲೆಯಲ್ಲಿ ಗೋಮಯದಿಂದ ಶುದ್ಧೀಕರಿಸಿದ ಜಾಗದಲ್ಲಿ ವಿಭೂತಿಯಿಂದ ವೃತ್ತ ರಚಿಸಿ ಅದರಲ್ಲಿ ಐದು ಹಸಿ ತೆಂಗಿನ ಗರಿಯ ಕಡ್ಡಿ, ಕಬ್ಬಿಣದ ಕತ್ತಿ, ಮರದ ಮಣೆ ಇಟ್ಟು ಭೂಮಿ ತಾಯಿಯನ್ನು ಸ್ವಾಗತಿಸುವುದು. ಕೆಡ್ಡಸದ ಮೊದಲನೇ ದಿನ ಬೆಳಿಗ್ಗೆ ಹೆಂಗಸರು ನವಧಾನ್ಯಗಳನ್ನು ಹುರಿಯುತ್ತಾರೆ. ಈ ನವಧಾನ್ಯಗಳಲ್ಲಿ ಹುರುಳಿ ಮುಖ್ಯವಾದುದು. ಉಪ್ಪು ಹಾಕದೆ ಹುರಿಯಬೇಕು. ಹುರಿದ ನವಧಾನ್ಯಗಳಿಗೆ ಬೆಲ್ಲ ಹಾಗೂ ತೆಂಗಿನ ಚೂರುಗಳನ್ನು ಬೆರೆಸಿ ಸುಟ್ಟು ಹಾಕಿರುವ ಗೋಡಂಬಿ ಎಲ್ಲವನ್ನು ಬಾಳೆ ಎಲೆಯಲ್ಲಿ ಇಟ್ಟು ಭೂಮಿ ತಾಯಿಯನ್ನು ಕುಳಿತುಕೊಳ್ಳಿಸಿರುವ ಮಣೆಯ ಮುಂದೆ ಇಟ್ಟು ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕಿ ಭೂದೇವಿಗೆ ನಮಿಸುತ್ತಾರೆ. ಈ ಹುರಿದ ಧಾನ್ಯಗಳಿಗೆ ತುಳುವಿನಲ್ಲಿ ಕೆಡ್ಡಸದ ಕುಡು ಅರಿ ಅಥವಾ ನನ್ನೆರಿ ಎನ್ನುತ್ತಾರೆ. ಆ ದಿನ ಮಧ್ಯಾಹ್ನದ ಊಟಕ್ಕೆ ನುಗ್ಗೆ ಪಲ್ಯ ಅಥವಾ ನುಗ್ಗೆ ಮತ್ತು ಬದನೆ ಸೇರಿಸಿ ಮಾಡಿದ ಪದಾರ್ಥ ವಿಶೇಷ. ಕೆಲವು ಕಡೆ ಮಧ್ಯಾಹ್ನ ಊಟವನ್ನು ಭೂಮಿ ತಾಯಿಗೆ ಇಡುವ ಪದ್ಧತಿಯೂ ಇದೆ. ಈ ದಿನ ಬದನೆ ಮತ್ತು ನುಗ್ಗೆ ಸೇವನೆ ಮಾಡುವುದರಿಂದ ಎಲುಬುಗಳು ಗಟ್ಟಿಯಾಗುತ್ತವೆ ಎನ್ನುವ ನಂಬಿಕೆ. ಕೆಡ್ಡಸದ ಬೇಟೆಯ ಗಮ್ಮತ್ತು. ನಡುಕೆಡ್ಡಸದ ದಿನ ದೊಡ್ಡ ಬೇಟೆ ಸಂಪ್ರದಾಯವಿದೆ. ಹಾಗಾಗಿ ಊರಿನವರೆಲ್ಲ ಸೇರಿ ಪ್ರಾಣಿಗಳನ್ನು ಬೇಟೆಯಾಡುತ್ತಾರೆ. ಬೇಟೆಯಾಡಿ ಸಿಕ್ಕ ಪ್ರಾಣಿಗಳನ್ನು ಎಲ್ಲರೂ ಹಂಚಿ ತಿನ್ನುವುದು ವಾಡಿಕೆ. ಕೆಡ್ಡಸದ ಬೋಂಟೆ ಎಂಬುದು ಇಲ್ಲಿ ಹೆಚ್ಚಿನ ಮಹತ್ವ ಪಡೆದುಕೊಳ್ಳುತ್ತದೆ. ಆದರೆ ಈಗ ಇವೆಲ್ಲವೂ ಮರೆಯಾಗಿದೆ. ಇನ್ನು ಅದೇ ದಿನ ಸಂಜೆ ರೊಟ್ಟಿ ಮತ್ತು ಕೋಳಿ ಮಾಡುವ ಪದ್ಧತಿಯೂ ಇದೆ. ರೊಟ್ಟಿಯನ್ನು ಭೂಮಿ ತಾಯಿಗೆ ಮುಸ್ಸಂಜೆ ಹೊತ್ತಿನಲ್ಲಿ ಇಡುವ ಆಚರಣೆ ಕೆಲವು ಕಡೆ ಇದೆ.
ಕಡೆ ಕೆಡ್ಡಸ. ಮೂರನೆಯ ದಿನ ಬೆಳಿಗ್ಗೆ ಮುತ್ತೈದೆಯರು ಶುಚಿಭೂತರಾಗಿ ಭೂಮಿ ತಾಯಿಯನ್ನು ಕಳುಹಿಸಿ ಕೊಡುವ ಪದ್ಧತಿ. ಭೂಮಿ ತಾಯಿಯನ್ನು ಮೊದಲನೆಯ ದಿನ ಸೆಗಣಿ ಸಾರಿಸಿ ಕೂರಿಸಿದ ಅದೇ ಜಾಗದಲ್ಲಿ ಕಡೆಯ ದಿನ ಸೆಗಣಿ ಸಾರಿಸಿ ಇಲ್ಲಿ ಹಲಸಿನ ಎಲೆ, ಮಾವಿನ ಎಲೆ, ಕುಂಕುಮ, ಕಾಡಿಗೆ, ಮಡಿಬಟ್ಟೆ, ಮಸಿ, ಹೂವು, ದಾಸವಾಳ ಎಲೆ ಮತ್ತು ಹೂವುಗಳು ಇಟ್ಟು ಕೊನೆಗೆ ತೆಂಗಿನ ಎಣ್ಣೆಯನ್ನು ಮೇಲಿನಿಂದ ಮೂರು ಸುತ್ತು ಸ್ವಲ್ಪ ಸ್ವಲ್ಪವೇ ಅದರ ಮೇಲೆ ಹಾಕಿ ಸಂತಾನ ಸಂಪತ್ತು ಫಲಕ್ಕಾಗಿ ಪ್ರಾರ್ಥಿಸುತ್ತಾರೆ. ಈ ಕ್ರಿಯೆಯೊಂದಿಗೆ ಕೆಡ್ಡಸ ಆಚರಣೆ ಮುಕ್ತಾಯಗೊಳ್ಳುತ್ತದೆ.